ಮಂಜುಗ್ ಮಾಡ್ಲಾ?
ಪಾವಗಡ.
ಹ್ಮ್.
ಹೇಳ್ರಿ, ಗಿಚ್ಚಿಗಿಲಿ ವಿನ್ನರ? ಹೇಳಿ, ಏನ್ ಹೇಳಿ?
ವಿಷಯ ಗೊತ್ತಾಯ್ತಾ?
ಏನು?
ನಿನ್ನೆದು
ಏನು?
ಪಾರ್ಟಿ ಮುಗಿಸ್ಕೊಂಡು ಹೋಯ್ತಾ?
ಇಲ್ಲ, ಗೊತ್ತಾಗಿಲ್ಲಲ್ಲ.
ಗೊತ್ತಾಗಿಲ್ವಾ?
ಹಾ,
ಟಿವಿ ನೋಡಿಲ್ವಾ ನೀನು?
ಏನಾಯ್ತು ಹೇಳಲ್ಲ.
ಏ ಹುಚ್ಚ, ಟಿವಿ ಹಾಕು ಫಸ್ಟು.
ಇಲ್ಲ, ನಾನು ಇಲ್ಲ ಚಿಕ್ಕಪೇಟೆ ಕಡೆ ಇದ್ದೀನಿ, ಹೇಳು.
ಅಯ್ಯಯ್ಯೋ, ನಮ್ಮ ಚಂದ್ರಣ್ಣ ಮತ್ತೆ ಎಡವಟ್ಟು.
ಹಾ, ಚಂದ್ರಣ್ಣನ?
ಹ್ಞೂ.
ಎಲ್ಲಿ?
ಅಯ್ಯೋ, ಇಲ್ಲಿ ಆರ್ ನಗರ ಆರ್ಚ್ ಹತ್ರ.
ಹರನಗರ ಆರ್ಚ್ ಹತ್ರನಾ?
ಹಾಂ.
ಇರು ಇರು, ಹಿಂಗ ಹಾಕ್ ನೋಡ್ತೀನಿ ಇರು. ಏನಾಯ್ತು ಹೇಳು, ವಿಷಯ ಪೂರ್ತಿ ಗೊತ್ತಾ ನಿಂಗೆ? ಇಲ್ಲ.
ಪೂರ್ತಿ ಗೊತ್ತು.
ಹಾ, ಏನಾಯ್ತು? ಏನಾದ್ರು ಹೆಚ್ಚು ಕಡಿಮೆ ಆಗಿದೆ ಬೇರೆಯವ್ರಿಗೆ?
ಅಲ್ಲೇ ಆರ್ಚ್ ಹತ್ರ ಸಿಗ್ನಲ್ ಬಿತ್ತಂತೆ, ಗಾಡಿ ನಿಲ್ಸಿದ್ದಾನೆ.
ಹಾ ಹಾ ಹಾ
ಆಮೇಲೆ ಸಿಗ್ನಲ್ ಗ್ರೀನ್ ಲೈಟ್ ಬಂತಾ, ಸೀದಾ ಮನೆಗೆ ಹೋಗಿದ್ದಾನೆ.
ಹಾ ಹಾ. ಹೋಚ ನಾನು ಮಗ ಮೆಟ್ಗಿಟ್ಟ ನೋಡ್ಬೇಕು ಎಂತ ಬೋಸಡಿಕೆ ಇರ್ಬೇಕಂದ್ರೆ ನೀನು. ನಾನು ಪಾಪ ಈಗ ತಾನೇ ಸುಧಾರ್ಸ್ಕೊಳಲ್ಲಪ್ಪ, ಮತ್ತೆಲ್ಲಾರು ಏಟ್ ಗಿಟ್ ಬಿಟ್ಟಾನಪ್ಪ ಅನ್ಕೊಂಡ.
ಯಾವ್ದು ನಾವು ಒಂದು ಇಂಟರ್ವ್ಯೂ ಅಲ್ಲಿ ಇದ್ವಿ, ಬಕ್ರ ಮಾಡೋಣ ಅಂತ ಅಂದ್ರು.
ಹಾ,
ಅದಕ್ಕೆ ನಿನ್ನೆ ನೆನ್ಪಾಯ್ತು.
ಅಲ್ಲ, ನೆನಪಾಗದ ಆಗ್ಲಿ, ಹೋಗಿ ಹೋಗಿ ಚಂದ್ರಣ್ಣ ಅಂತ ಹೇಳಿದಿಲ್ಲ, ಹೇಳು, ಮೊದ್ಲೇ ಗಾಬ್ರಿ.
ಹ್ಮ್.
ಹಾ, ಅದೇ ಸುಧಾರಿಸ್ಕೊಂಡ್ ನೆನ್ಪ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತದ್ರಲ್ಲಿ.
ಹ್ಮ್. ಹ್ಮ್.
ಪುಣ್ಯಕ್ಕೆ ಬಾಯಲ್ಲಿ ಏನೋ ಸಂಸ್ಕೃತ ಬರ್ಲಿಲ್ಲವಲ್ಲ, ಅದೊಂದ್ ಖುಷಿ.
ಕೊಡ್ತೀನಿ ತಡಿ.
ಮಂಜಣ್ಣ, filmibeat ಇಂದ ಯಶವಂತ್.
ಅಣ್ಣ. ಅಯ್ಯೋ ಯಶವಂತ್ ಬ್ರೋ,
ಹೇಗ ಆರಾಮಿದ್ರಾ?
ಓ ಬಹಳ ಆರಾಮಿದ್ದೀನಿ.
ಏನ್
ಅಲ್ಲ, ಪುಣ್ಯಕ್ಕೆ ಬಾಯಲ್ಲಿ ನೀಟಾಗಿ ಮಾತಾಡ್ದೆ, ಅದು ಖುಷಿ ಆಯ್ತು.
ಚಿಕ್ಕಪೇಟೆಯಲ್ಲಿ ಇದ್ರಲ್ಲ ಅದಕ್ಕೆ.
ಹೌದೌದೌದೌದು,
ಮನೇಲಿ ಇದ್ದಿದ್ರೆ ಬಂದಿರೋದು ಅನ್ಸುತ್ತೆ.
100% ಬಂದಿರೋದು.
ಓಕೆ, ಫುಲ್ ಶಾಪಿಂಗಾ?
ಹ್ಮ್,
ಸೊ ನಿಮ್ಮ ಸ್ನೇಹಿತರು Gichchi giligili winner.
ಹೌದು ಕಾರ್ತಿಕ್.
ಸೊ ಒಂದ್ ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ ಅವ್ರ ಬಗ್ಗೆ, ನಿಮ್ ಬಗ್ಗೆ ಹೇಳ್ಸಿದೀನಿ.
ಇಲ್ಲ, ಲಾಸ್ಟ್ ಸೀಸನ್ನೇ ಅವ್ನ್ ಬರ್ಬೇಕಾಯ್ತು. ಬಹಳ ನಾನು ಪಶ್ಚಾತ್ತಾಪ ಪಟ್ಟಿದ್ದೆ, ಯಾಕೆ ಇವನು ಬಂದಿಲ್ಲ ಅಂತ.
ಹಾ ಹಾ ಹಾ
ಈ ಸೀಸನ್ ಬಂದಿದೆ, ಅದು ಅನುಬಂಧನೂ ಇದನ್ನ ಟೆಲಿಕಾಸ್ಟ್ ಆಗಿಲ್ವಲ್ಲ. ಓಕೆ, ಇರ್ಲಿ, ಆದ್ರೂ ಹೇಳ್ತೇನೆ, ಅನುಬಂಧದಲ್ಲೂ ಅವಾರ್ಡ್ ಬಂತು, ಮತ್ತೆ ಗಿಚ್ಚಿಗಿಲಿನ ಗೆದ್ದ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಹ್ಮ್.
ಓಕೆ.
ನಾವ್ ಯಾವಾಗ್ಲೂ ರೇಗಿಸ್ತಾ ಇರ್ತೀವಿ. ನಮ್ಮ ತಂಡದಲ್ಲಿ ನಾನು ಬಹಳ ಇಷ್ಟಪಡಂತ ವ್ಯಕ್ತಿ, ಫ್ರೆಂಡ್ ನನಗೆ ಕಾರ್ತಿಕ್.
ಹ್ಮ್ ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಇದೇ ತರ ಟ್ರೋಫಿಗಳು ಗೆದ್ಕ ಬರ್ತಾ ಇರ್ಲಿ, ಸೂಪರ್ ಆಗಿ ಮಜಾ ಮಾಡ್ತಾ ಇರ್ಲಿ, ಇನ್ನೂ ಒಳ್ಳೊಳ್ಳೆ ಸಕ್ಸಸ್ ಸಿಗ್ಲಿ ಅಂತ ಕೇಳ್ತೇನೆ.
ಹ್ಮ್ Okay, super super, thank you. ಸಿಗೋಣ ಮಂಜು ಅವರೇ.
Thank you, thank you Yashwant, thank you.
Bye bye.
ಗಾಬರಿ ಆಗ್ಬಿಡ.
ಪಾಪ ಗಾಬರಿ, ಏನ್ ಶಾಪಿಂಗ್ ಮಾಡ್ತಿದ್ರು, ಎಲ್ಲಿದ್ರು?
ಅವನು ಚಂದ್ರ ನಮ್ದು ಹಿಂಗ್ ಆ ತರ ಆದಾಗ್ಲೂ ಅವನೇ ಫೋನ್ ಮಾಡಿ ಹೇಳಿದ, ಮಗ ನೋಡಿಲ್ವೇನೋ ಒಂಚೂರು ಟಿವಿ ನೋಡು, ಏನೋ ಅಟ್ಲೀಸ್ಟ್ ಅಲ್ಲಿ ಚಿಕ್ಕಮಂಗ್ಳೂರ್ ತಾನೇ, ನಿನಗಾದ್ರೂ ಫೋನ್ ಮಾಡ್ಬೇಕು ತಾನೇ, ಅವ್ನು ಏನೋ ಫೋನ್ ಇರ್ತದೆ ಅಂತ ಹೇಳಿದ್ನ. ಅದಕ್ಕೆ ಹಿಂಗ
ಅದಕ್ಕೆ ನೀವೇ ಒಂದ್ ಬಿಟ್ರಿ. ಎಸ್, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ನೆಕ್ಸ್ಟ್ ಏನಿದೆ ನಿಮ್ಮ ತಲೆಯಲ್ಲಿ, ಏನ್ ಮಾಡ್ಬೇಕು ಅಂತ ಇದೆ? ಇಲ್ಲ ನೆಕ್ಸ್ಟ್ ಪ್ರಾಜೆಕ್ಟ್ ಗಳೆಲ್ಲ ಏನಿದೆ?
ಇದೆ, ಒಂದಿಷ್ಟು ಸಿನಿಮಾ ಇದಾವೆ, ಬರ್ತಾನೂ ಇದಾವೆ, ಒಪ್ಕೊಂತ ಇದೀವಿ. ಸಿನಿಮಾ ಮಾಡ್ತೀವಿ, ಎಂಟರ್ಟೈನ್ ಮಾಡೋದಷ್ಟೇ ನಮ್ಮ ಕೆಲಸ. ಅದನ್ನ ನೀಟಾಗಿ ಮಾಡಿಸಿ ಎಂಟರ್ಟೈನ್ ಮಾಡಿ ನಮ್ಮ ಜರ್ನಿ ಎಲ್ಲಿ ತನಕ ಹೋಗುತ್ತೋ, ಎಲ್ಲಿ ನಮ್ಮ ಬಸ್ ಸ್ಟಾಪ್ ಬರುತ್ತೋ ಅಲ್ಲಿ ಇಳಿಯೋ ತನಕ ಡ್ರೈವ್ ಮಾಡೋದಷ್ಟೇ.
ಡ್ರೈವ್ ಮಾಡೋದಷ್ಟೇ. ಸದ್ಯಕ್ಕೆ ಬಸ್ ಸ್ಟಾಪ್ ಬರೋದು ಬೇಡ, ತುಂಬಾ ದೂರ ಇರ್ಲಿ ನಿಮ್ಮ ಜರ್ನಿ, ಹಿಂಗೆ ಸಾಕ್ತಾ ಇರ್ಲಿ. ನೀವು ಯಾವಾಗ್ಲೂ ನಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇರಿ, ಖುಷಿ ಪಡಿಸ್ತಾ ಇರಿ, ನಮ್ಮನ್ನ ನಗಿಸ್ತಾ ಇರಿ.
Thank you.
ಸಾಕಷ್ಟು ವಿಚಾರಗಳನ್ನ ನಮ್ ಜೊತೆ ಹಂಚ್ಕೊಂಡಿದ್ರ, ಸಾಕಷ್ಟು ಮಾತಾಡಿದ್ರ. ಅಂಡ್ ಒನ್ಸ್ ಅಗೇನ್ ಕಂಗ್ರಾಚುಲೇಷನ್ಸ್. ನೀವು ಅನ್ಕೊಂಡಿರೋದೆಲ್ಲ ಆಗ್ಲಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಗೆ ಟೈಮ್ ಕೊಟ್ಟು ಮಾತಾಡ್ಸೋದಕ್ಕೆ thank you, thank you so much.
Thank you, thank you so much. Thank you.